Hello everyone, welcome back to my channel. Varamahalakshmi ಹಬ್ಬ ಹತ್ರ ಬಂದೇ ಬಿಡ್ತು. ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸಂಬಂಧಪಟ್ಟಿರುವಂಥ ಮಾಹಿತಿಗಳನ್ನ ನಾನು ನನ್ನ ಪ್ರೀವಿಯಸ್ ವೀಡಿಯೋಸಲ್ಲಿ ಹಾಕಿದ್ದೀನಿ. ಇನ್ನೂ ಯಾರು ನೋಡಿಲ್ಲ ಪ್ಲೀಸ್ ಹೋಗಿ ವಿಸಿಟ್ ಮಾಡಿ. ಅಂದರೆ ಯಾರೆಲ್ಲ ಈ ಹಬ್ಬನ ಮಾಡ್ಬೋದು, ಯಾವ ಸಂದರ್ಭದಲ್ಲಿ ಹಬ್ಬನ ಮಾಡೋದಕ್ಕೆ ಬರೋದಿಲ್ಲ, ಮತ್ತು ಸ ಹಬ್ಬಕ್ಕೆ ತಾಯಿಗೆ ತರುವಂಥ ಸೀರೆ ಬಗ್ಗೆ ಇರೋ ಸಂದೇಹಗಳ ಬಗ್ಗೆ ಆಗ್ಬೋದು, ಮತ್ತು ಮುಖವಾಡದ ಬಗ್ಗೆ, ಆಮೇಲೆ ಎಷ್ಟು ತಟ್ಟೆನ ಜೋಡಿಸ್ಬೇಕು, ಇದೆಲ್ಲದರ ಬಗ್ಗೆ ನಾನು ಸಂಕ್ಷಿಪ್ತವಾಗಿ ಮಾಹಿತಿನ ನನ್ನ ಚಾನಲಲ್ಲಿ ಹಾಕಿದ್ದೀನಿ. ಯಾರು ನೋಡಿಲ್ಲ ಪ್ಲೀಸ್ ಒನ್ಸ್ ಹೋಗಿ ವಿಸಿಟ್ ಮಾಡಿ. ಮತ್ತು ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡೋದ್ರಿಂದ ನೆಕ್ಸ್ಟ್ ನಾನು ನೀವು ವಿಡಿಯೋ ಹಾಕಿದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ನೀವೇ ಮೊದಲು ನೋಡ್ಬೋದು. ಈಗ ತಡ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವಾಗಿನ ವಿಡಿಯೋದಲ್ಲಿ ಹಬ್ಬದಲ್ಲಿ ನಾವು ಮಾಡುವಂಥ ಕೆಲವೊಂದು ತಪ್ಪುಗಳಿಂದ ನಮ್ಮ ಪೂಜೆಯ ಫಲ ಅನ್ನೋದು ನಮಗೆ ಸಿಗದೇಲೂ ಇರ್ಬೋದು. ಸೊ ಅದೆಲ್ಲ ಯಾವುದು ತಪ್ಪುಗಳು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಅದು ಏನು ಅಂತ ನೋಡೋಣ. ಈಗ ಯಾವುದೇ ಒಂದು ಪೂಜೆ ಆಗ್ಬೋದು, ವ್ರತ ಆಗ್ಬೋದು, ಒಂದು ಆಚರಣೆ ಆಗ್ಬೋದು, ಏನು ಕಾರಣ ಇಲ್ಲದೆ ನಾವು ಮಾಡೋದಿಲ್ಲ. ಅದೇ ಥರನೇ ವರಮಹಾಲಕ್ಷ್ಮಿನೂ ಹಬ್ಬನೂ ಸಹ ಯಾರೂ ಸಹ ಸುಮ್ಮನೆ ಮಾಡೋದಿಲ್ಲ. ಏನಾದರೂ ಒಂದು ಸಂಕಲ್ಪ ಇಟ್ಕೊಂಡು, ಏನಾದ್ರು ಒಂದು ಬೇಡಿಕೆನ ಇಟ್ಕೊಂಡು ಮಾಡಿರೋ ಅಂಥದ್ದು. ಈಗ ಅವ್ರು ವರಲಕ್ಷ್ಮಿ ಅಂದರೆ ಏನು ಹೇಳಿ, ಲಕ್ಷ್ಮಿ ಅಂದ್ರೇ ಸಿರಿ ಸಂಪತ್ತಿಗೆ ಅಧಿದೇವತೆ ಅಂತಲೇ ಹೇಳ್ಬೋದು. ನಾವು ಆ ತಾಯಿನ ಪೂಜೆ ಮಾಡೋದು ಆಯಸ್ಸು, ಆರೋಗ್ಯ, ಸಿರಿ ಸಂಪತ್ತು, ಮನೇಲಿ ಧನ ಧನ ಕನಕಗಳು ಹೆಚ್ಚಾಗಲಿ ಅಂತಲೇ ನಾವು ಪೂಜೆನ ಮಾಡೋ ಅಂಥದ್ದು. ಎಲ್ಲದಕ್ಕಿಂತ ನಮಗೆ ಮನೇಲಿ ನೆಮ್ಮದಿ ಸಿಗಲಿ ಅಂತಲೇ ನಾವು ತಾಯಿ ಮಹಾಲಕ್ಷ್ಮಿನ ವರಮಹಾಲಕ್ಷ್ಮಿಯಾಗಿ ಕೂರಿಸಿ ಪೂಜೆನ ಮಾಡ್ತೀವಿ. ಸೊ ಇಷ್ಟೆಲ್ಲ ಬೇಡಿಕೆ ಇಟ್ಕೊಂಡು, ಇಷ್ಟೆಲ್ಲ ಕಾರಣಗಳನ್ನ ಇಟ್ಕೊಂಡು ನಾವು ತಾಯಿ ಪೂಜೆನ ಮಾಡೋವಾಗ ಕೆಲವೊಂದು ತಪ್ಪುಗಳನ್ನ ಮಾಡಿದ್ರೆ ಈ ಪೂಜೆ ಫಲ ನಿಮಗೆ ಸಿಗ್ದಲೇ ಇರ್ಬೋದು. ಅದೆಲ್ಲ ಯಾವ್ದ್ಯಾವ್ದು? ಫಸ್ಟ್ ಒನ್ ಅಂದರೆ ನಾವು ಸಾಲ ಮಾಡಿ ವರಮಹಾಲಕ್ಷ್ಮಿ ಹಬ್ಬನ ಮಾಡೋದು. ಇದು ಫಸ್ಟ್ ತಪ್ಪು ಅಂತಲೇ ಹೇಳ್ಬೋದು. ಸಾಲ ಮಾಡಿ ದಯವಿಟ್ಟು ಯಾರು ವರಮಹಾಲಕ್ಷ್ಮಿ ಹಬ್ಬನ ಮಾಡಬೇಡಿ. ಮಾಡಿದ್ರೆ ನಿಮಗೆ ಆ ಪೂಜೆ ಫಲ ಅನ್ನೋದು ಸಿಗೋದಿಲ್ಲ. ಇದೇ ಫಸ್ಟ್ ಥಿಂಗು. ಏನಾಗುತ್ತೆ ಅಂದರೆ ನೀವು ವರ್ಷ ಪೂರ್ತಿ ಸಾಲದಲ್ಲೇ ಇರ್ತೀರ. ಇನ್ನೊಂದು ಏನು ಗೊತ್ತಾ, ಸಾಲ ಅಂತ ನಾವು ಯಾವತ್ತೂ ಇಟ್ಕೊಂಡಿರ್ತೀವೋ, ಒಬ್ಬರು ಋಣದಲ್ಲಿ ನಾವು ಯಾವತ್ತೂ ಇರ್ತೀವೋ ಆವಾಗ ನಮಗೆ ಯಾವತ್ತೂ ಅಷ್ಟೇ ಸಿರಿ ಸಂಪತ್ತು ಅನ್ನೋದು ಸೇರೋದಿಲ್ಲ. ಯಾಕೆಂದರೆ ನಾವು ಒಬ್ಬರು ಋಣದಲ್ಲಿರ್ತೀವಿ. ಸೊ ಅದರಿಂದನೇ ಅದರಲ್ಲೂ ಈ ಸಿರಿ ಸಂಪತ್ತಿನ ಅಧಿದೇವತೆ ಆಗಿರುವ ವರಮಹಾಲಕ್ಷ್ಮಿ ವ್ರತನ ಮಾಡಬೇಕಾದ್ರೆ ಸಾಲದಿಂದ ಮಾಡಿದ್ರೆ ನಾವು ಇಡೀ ವರ್ಷ ಪೂರ್ತಿ ಸಾಲದಲ್ಲೇ ಇರ್ತೀವಿ ಹೊರತು ಯಾವುದೇ ಥರದ ಮನೇಲಿ ಸುಖ, ಶಾಂತಿ, ನೆಮ್ಮದಿ ಮತ್ತು ದುಡ್ಡುಗಳು ಸೇರೋದಾಗ್ಬೋದು, ಇದೆಲ್ಲ ಆಗೋದಿಲ್ಲ. ಇದೇ ಫಸ್ಟ್ ತಪ್ಪು. ಸಾಲ ಮಾಡಿ ಮಾಡಬೇಡಿ. ನಿಮ್ಮ ಹತ್ರ ಎಷ್ಟಿರುತ್ತೋ ಅಷ್ಟೇ ಅಮೌಂಟ್ನ ಹಾಕಿ ನೀವು ಸಿಂಪಲಾಗೆ ಮಾಡಿ ತಾಯಿನ ಬೇಡ್ಕೊಂಡು ವ್ರತನ ಕಂಪ್ಲೀಟ್ ಮಾಡಿ, ಅಮ್ಮ ಒಲಿತಾಳೆ.
ಇನ್ನು ಸೆಕೆಂಡ್ ಒನ್ ಅಂದರೆ, ಮನೇಲಿ ಸ್ವಚ್ಛತೆನ ಕಾಪಾಡ್ದಲೇ ನಾವು ವರಮಹಾಲಕ್ಷ್ಮಿ ಹಬ್ಬನ ಮಾಡೋದು ದೊಡ್ಡ ತಪ್ಪು. ಏನಂದರೆ, ಸಿರಿ ಸಂಪತ್ತಿಗೆ ಅಧಿದೇವತೆ ಅಂದರೆ ತಾಯಿ ಮಹಾಲಕ್ಷ್ಮಿ. ಅದೇ ಥರ ಕಷ್ಟ, ನೋವು, ದುಃಖ ಯಾರ ಮನೇಲಿರುತ್ತೋ, ಯಾರ ಮನೇಲಿ ನೆಮ್ಮದಿ ಇರಲ್ವೋ, ಯಾರ ಮನೇಲಿ ದುಡ್ಡು ಕಾಸು ಇರಲ್ವೋ ಅವ್ರ ಮನೆಗೆ ಅಧಿದೇವತೆ ತಾಯಿ ಮಹಾಲಕ್ಷ್ಮಿಯ ಅಕ್ಕ ದರಿದ್ರ ದೇವತೆ ಆಗಿರ್ತಾರೆ. ಸೊ ಎಲ್ಲಿದೆಲ್ಲ ಇರುತ್ತೆ ಅಲ್ಲಿ ಅವರು ಇದ್ದೇ ಇರ್ತಾರೆ. ಅವ್ರು ಇದ್ದಿದ್ದ ಕಡೆ ತಾಯಿ ಮಹಾಲಕ್ಷ್ಮಿ ನೆಲೆಸಲ್ಲ. ಅದೇ ಇದು ಏನು ಎಕ್ಸಾಂಪಲ್ ಅಂದರೆ, ನೀವು ಈ ಥರ ಮನೇನ ಸ್ವಚ್ಛತೆ ಕಾಪಾಡ್ದಲ್ಲೇ ಮಹಾಲಕ್ಷ್ಮಿ ಪೂಜೆನ ಮಾಡೋಕ್ಕೋದ್ರೆ ಅಮ್ಮ ಒಲಿಯೋದಿಲ್ಲ, ನಿಮ್ಮ ಮನೆಗೂ ಸಹ ಪ್ರವೇಶನ ಮಾಡೋದಿಲ್ಲ. ಸೊ ದಯವಿಟ್ಟು ವೇಸ್ಟೇಜ್ ಐಟಮ್ಸ್ ಏನಿದೆ ಅದನ್ನ ಕ್ಲೀನ್ ಮಾಡಿಕೊಂಡು ಈಚೆ ಹಾಕ್ಬಿಡಿ, ಮನೇಲಿ ಇಟ್ಕೊಬೇಡಿ. ಇಟ್ಕೊಂಡಷ್ಟು ಅದು ಉಸಿರು ಕಟ್ಸುತ್ತೆ ಮನೇಲಿ, ಮೂಲೆ ಮೂಲೆನೂ ಸಹ ಮೂಲೆ ಮೂಲೆನೂ ಉಸಿರಾಡಬೇಕು ಮನೇಲಿ, ಆವಾಗಲೇ ತಾಯಿ ಮಹಾಲಕ್ಷ್ಮಿ ಒಲಿಯೋದು. ಸೊ ಇದು ಸೆಕೆಂಡ್ ರೀಸನ್ನು, ನೀವು ತಪ್ಪನ್ನ ಮಾಡಬೇಡಿ. ಇದರಿಂದ ವರಮಹಾಲಕ್ಷ್ಮಿ ನಿಮಗೆ ಹಬ್ಬದಲ್ಲಿ ನಿಮ್ಮ ಸಂಕಲ್ಪ ಆಗ್ಬೋದು, ನೀವು ಏನಂತ ಬೇಡ್ಕೊಂಡು ಹಬ್ಬನ ಮಾಡ್ತಿದ್ದೀರ ಅದು ಫಲಿಸ್ದಲೇನೂ ಇರೋದಕ್ಕೆ ಇದು ಸಹ ಒಂದು ಕಾರಣ ಆಗ್ಬೋದು. ಪ್ಲೀಸ್ ಸ್ವಚ್ಛತೆನ ಕಾಪಾಡಿ. ಇನ್ನು ಮೂರನೇ ಕಾರಣ ಅಂತಂದರೆ, ನಾವು ಅವತ್ತಿನ ದಿನ ಅಮ್ಮನ ಮುಂದೆ ಕಾಸನ್ನ ಇಟ್ಟೇ ಇಡ್ತೀವಿ, ಧನ ಅಂತ ಅಂದ್ಬಿಟ್ಟು. ಧನದ ರೂಪ ಅಂದರೆ ನಾವು ಕಾಸು, ಹಣಕಾಸನ್ನ ಇಟ್ಟು ತಾಯಿ ಮುಂದೆ ಪೂಜೆ ಮಾಡೇ ಮಾಡ್ತೀವಿ. ಅನ್ನೋ ಎಲ್ಲರೂ ನೋಟು ಅಂದರೆ ನಾವೇನು ಅನ್ಕೊತೀವಿ, ಬಂದವ್ರ ಮುಂದೆ ಶೋ ಆಫ್ಗೆ ಅಂತ ಆಗ್ಬೋದು, ಇಲ್ಲಾಂದರೆ ನಮ್ಮ ಹತ್ರ ಇದೆ ಅಂತ ತೋರಿಸ್ಕೊಳ್ಳೋಕ್ಕಾಗ್ಬೋದು, ನೋಟನ್ನ ಇಡೋದು ಅದನ್ನೆಲ್ಲ ಮಾಡ್ತಾಯಿರ್ತೀವಿ. ಅದು ಒಂದೊಂದು ಸತಿ ನಮ್ಮ ಹತ್ರ ಇರಲ್ಲ ಅಂದ್ರೂ ಇನ್ನೊಬ್ರ ಹತ್ರ ಇಸ್ಕೊಂಡು ನಮ್ಮ ಹತ್ರ ಇಲ್ಲ ಅಂದ್ಕೊಂಬಿಡ್ತಾರೇನೋ ಅಂದ್ಕೊಂಡು ಸಹ ಇಡೋದು, ಆ ಥರ ಎಲ್ಲ ಮಾಡ್ತೀವಿ. ಪ್ಲೀಸ್ ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಇನ್ನು ಏನು ಗೊತ್ತಾ, ಕಾಯಿನ್ಸ್ ಇಡೋದೇ ಶ್ರೇಷ್ಠ ಅಮ್ಮನಿಗೆ. ನೋಟಿಗಿನ್ನ ಕಾಯಿನ್ಸ್ ಇಟ್ಟರೆ ಅಮ್ಮ ಇನ್ನೂ ಒಲಿತಾಳೆ ಅಂತಲೇ ಹೇಳ್ಬೋದು. ಸೊ ದಯವಿಟ್ಟು ನೀವು ಬೇರೆಯವ್ರ ಹತ್ರ ಇಸ್ಕೊಂಡಿಡೋದು, ಆಮೇಲೆ ನೀವು ಸಾಲ ಇಸ್ಕೊಂಡೇ ಇಟ್ಟರೆ ಸಾಲದಲ್ಲೇ ಆಗೋಗ್ತೀವಿ. ಪ್ಲೀಸ್ ಆ ಥರ ಮಾಡಬೇಡಿ. ಕಾಯಿನ್ಸೇ ಇಡಿ, ಅದು ಇನ್ನೂ ತುಂಬಾ ಶ್ರೇಷ್ಠ ಅಂತ ಹೇಳ್ಬೋದು. ಆಮೇಲೆ ನೀವು ಜರ್ಮನ್ ಸಿಲ್ವರ್ ಮುಖ ಮುಖವಾಡನ ಯೂಸ್ ಮಾಡೋದು ತಪ್ಪು. ಇದನ್ನು ಯೂಸ್ ಮಾಡಿ ಪೂಜೆನ ಮಾಡೋದಕ್ಕೆ ಬರೋದಿಲ್ಲ. ಇನ್ನು ಮಣ್ಣಿನ ಮುಖವಾಡನ ನೀವು ಯೂಸ್ ಮಾಡಿ ಮಾಡೋವಂಥದ್ದು. ಮತ್ತು ನಿಮ್ಮ ಫ್ಯಾ ಅಂದರೆ ಫ್ರೆಂಡ್ಸ್ ಆಗ್ಬೋದು, ಫ್ಯಾಮಿಲಿ ಆಗ್ಬೋದು, ಯಾರ ಮನೆಯಿಂದಾದರೂ ಇಸ್ಕೊಂಬಂದು ಮುಖವಾಡನ ಪೂಜೆ ಮಾಡೋದು, ಇಲ್ಲ ನಿಮ್ಮ ಮನೆಯ ಅಮ್ಮನ ಮುಖವಾಡನ ಈ ಈ ವೀಕ್ ನಾನು ಮಾಡೋಕ್ಕಾಗ್ತಾಯಿಲ್ಲ, ಏನಾದ್ರು ಮಂತ್ಲಿ ಇಶ್ಯೂಸ್ ಇದೆ, ನಮ್ಮ ರಿಲೇಷನ್ನಿಗೆ ಕೊಡ್ತೀನಿ ಅಂದ್ಬಿಟ್ಟು ನೀವು ಕೊಡೋದು, ಈ ಥರ ಎಲ್ಲ ಮಾಡೋದಕ್ಕೆ ಹೋಗಬೇಡಿ. ಪ್ಲೀಸ್ ನಿಮ್ಮ ಮನೆಯ ಮುಖವಾಡನ ನೀವೇ ಮಾಡೋವಂಥದ್ದು. ಆಮೇಲೆ ನಿಮ್ಮ ಮನೆದನ್ನ ಅವರು ಕೊಡೋದು, ಅವ್ರ ಮನೆದು ಇಸ್ಕೊಂಡು ನೀವು ಮಾಡೋದು, ಇದನ್ನೆಲ್ಲ ಮಾಡೋಕ್ಕೆ ಹೋಗಬೇಡಿ. ಈ ಮಿಸ್ಟೇಕ್ಸ್ನೆಲ್ಲ ಮಾಡ್ದಲೇ ನೀವು ಪೂಜೆನ ಮಾಡಿ ತಾಯಿ ಕೃಪೆಗೆ ಪಾತ್ರರಾಗಿ. ಯಾರ್ಯಾರೆಲ್ಲ ವರಮಹಾಲಕ್ಷ್ಮಿನ ಮಾಡ್ತಾಯಿದ್ದೀರಾ ಅವ್ರಿಗೆಲ್ಲ ಸಹ ನೀವೇನೇನು ಸಂಕಲ್ಪ ಇಟ್ಕೊಂಡು ಮಾಡ್ತಾಯಿದ್ದೀರಾ ಅದೆಲ್ಲ ಆಗಲಿ ಅಂತ ನಾನು ಸಹ ಕೇಳ್ಕೊತೀನಿ. ಈ ವಿಡಿಯೋನ ಆದಷ್ಟು ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಶೇರ್ ಮಾಡೋದ್ರಿಂದ ಒಂದೊಳ್ಳೆ ಮಾಹಿತಿನ ತಿಳ್ಕೊಳ್ಳೋಕ್ಕೆ ನಿಮ್ಮಿಂದ ಸಹಾಯ ಮಾಡ್ದಂಗೆ ಆಗುತ್ತೆ. ಮುಂದೆ ಈ ವರಮಹಾಲಕ್ಷ್ಮಿ ಹಬ್ಬದ ಬಗ್ಗೆನೇ ಮಾಹಿತಿನ ತಿಳಿಸ್ತಾ ಸಿಗ್ತೀನಿ ಅಂತ ಹೇಳ್ತಾ ನಾನು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you for watching.